ಒಂದೊಂದು ಕಡೆ ಚೆಕ್ ಬೌನ್ಸ್ ಕೇಸ್ನಲ್ಲಿ ಸ್ನೇಹಮಯಿ ಕೃಷ್ಣಗೆ ಶಿಕ್ಷೆಯನ್ನು ವಿಧಿಸಿದೆ ಮೈಸೂರಿನ 3ನೇ JMFC court. Kumar ಅನ್ನೋರಿಂದ ಚೆಕ್ ಬೌನ್ಸ್ ದೂರು ನೀಡಲಾಗಿತ್ತು. ಪತ್ರಿಕೆ ನಡೆಸೋದಕ್ಕೆ ಹಾಗೆ ಗೃಹೋಪಯೋಗಕ್ಕಾಗಿ 1.75 ಲಕ್ಷ ಸಾಲವನ್ನ ಮಾಡಿಕೊಂಡಿದ್ರಂತೆ. 2015ರಲ್ಲಿ 1.75 ಲಕ್ಷ ಸಾಲವನ್ನ ಪಡೆದಿದ್ರು ಅನ್ನುವಂಥದ್ದು ಆರೋಪ. ಈ ಸಂಬಂಧ ಕೋಆಪರೇಟಿವ್ ಬ್ಯಾಂಕ್ ಚೆಕ್ ಅನ್ನ ನೀಡಿರ್ತಾರೆ. ಆದ್ರೆ ಚೆಕ್ ಬೌನ್ಸ್ ಆದ ಹಿನ್ನೆಲೆಯಲ್ಲಿ ಕೋರ್ಟ್ ಮೆಟ್ಟಿಲೇರಿರ್ತಾರೆ ಕುಮಾರ್. ಸೊ Snehamayi krishna ಅವರ ವಿರುದ್ಧವಾಗಿಯೂ ಕೂಡ ಬೇರೆ ಬೇರೆ ತರಹದ ಕೆಲ ಆರೋಪಗಳು, ಕೋರ್ಟ್ ಕೇಸ್ಗಳು ಈ ಥರದ್ದೆಲ್ಲ ನಡೀತಾ ಇರುವಂಥದ್ದನ್ನು ನಾವು ಗಮನಿಸಿದ್ವಿ ಹಿಂದೆ ಎಲ್ಲ. ಬಟ್ ಬಹಳಷ್ಟು ಸಂದರ್ಭದಲ್ಲಿ ಅಕ್ರಮದ ವಿರುದ್ಧವಾಗಿ ನಾನು ಧ್ವನಿ ಎತ್ತಿದಾಗ ಈ ರೀತಿಯಾಗಿ ನನ್ನ ಸಿಕ್ಕಾಕ್ಸುವಂಥ ಪ್ರಯತ್ನ ಅಂತ ಹೇಳಿ ಅವರು ಅದಕ್ಕೆ ವಿವರಣೆಯನ್ನು ಕೊಟ್ಟಿರುವಂಥದ್ದನ್ನು ಕೂಡ ಕೇಳಿದ್ದೀವಿ. ಈಗ ಒಂದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಕರಣ ಅವ್ರ ವಿರುದ್ಧವಾಗಿ ಕೋರ್ಟಲ್ಲಿ ನಡೀತಾ ಇದ್ದದ್ದು ಅಂತಂದ್ರೆ ಅದು ಚೆಕ್ ಬೌನ್ಸ್ ಪ್ರಕರಣ. ನನಗೆ ಸಮಸ್ಯೆ ಇದ್ದ ಕಾರಣ ಕುಮಾರ್ ಬಳಿ ನಾನು ಸಾಲವನ್ನ ಕೇಳಿದ್ದೆ, ಆದರೆ ನನಗೆ ಕುಮಾರ್ ಸಾಲವನ್ನೇ ಕೊಟ್ಟಿರಲಿಲ್ಲ. ಸಾಲ ಕೊಡೋದಾಗಿ ಹೇಳಿ ಕುಮಾರ್ ನನ್ನಿಂದ ಚೆಕ್ ಅನ್ನ ಪಡೆದಿರ್ತಾರೆ. ಸೊ ದಿನಾಂಕವನ್ನ ನಮೂದಿಸದಿರುವಂತ ಒಂದು ಚೆಕ್ ಅನ್ನ ಕುಮಾರ್ ಪಡೆದಿರ್ತಾರೆ. ನಂತರ ಸಾಲ ಕೊಡದೆ ಚೆಕ್ ಅನ್ನ ಬ್ಯಾಂಕ್ಗೆ ಪ್ರೆಸೆಂಟ್ ಮಾಡಿರ್ತಾರೆ. ಚೆಕ್ ಬೌನ್ಸ್ ಮಾಡಿ ನ್ಯಾಯಾಲಯದಲ್ಲಿ ಕೇಸ್ ದಾಖಲಿಸಿರ್ತಾರೆ. ನಾನು ಕಾನೂನು ಹೋರಾಟ ಮುಂದುವರಿಸ್ತೀನಿ ಅಂತ Snehamayi krishna ಹೇಳಿದ್ದಾರೆ. ಸೊ ಇದು ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೀಗ ಶಿಕ್ಷೆ ಪ್ರಕಟ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ, ಅಥವಾ ತಪ್ಪಿತಸ್ಥ ಅನ್ನುವಂಥದ್ದು ಪ್ರಕಟ ಆಗಿದೆ. ಬಟ್ ಎಷ್ಟು ಯಾವ ಪ್ರಮಾಣ ಶಿಕ್ಷೆ ಏನು ಎತ್ತ ಇದೆಲ್ಲ ಇನ್ನಷ್ಟೇ ಗೊತ್ತಾಗಬೇಕಾಗಿರುವಂಥ ಸಂಗತಿ. ಬಟ್ ಇಲ್ಲಿ ನನ್ನ ವಿರುದ್ಧ ಯಾವ ರೀತಿಯಾದಂಥ ಷಡ್ಯಂತ್ರ ಅಂತ ಅಂದರೆ, ಕುಮಾರ್ ಅವರಿಂದ ಹೌದು ನಾನು ಸಾಲ ಕೇಳಿದಂಥದ್ದು ಹೌದು, ಅದಕ್ಕೆ ಪ್ರತಿಯಾಗಿ ನಾನೊಂದು ಚೆಕ್ಕನ್ನು ಅವರಿಗೆ ಕೊಟ್ಟಿದ್ದೆ, ಆದರೆ ಅವ್ರು ಆ ನಂತರದಲ್ಲಿ ನನಗೆ ಸಾಲ ಕೊಡಲಿಲ್ಲ. ಹಾಗಂತ ಆ ಚೆಕ್ಕನ್ನು ಕೂಡ ಅವ್ರು ಹಿಂದಿರುಗಿಸ್ಲಿಲ್ಲ. ಅದರಲ್ಲಿ ಡೇಟ್ ಕೂಡ ನಾನು ಮೆನ್ಷನ್ ಮಾಡ್ದೈತೆ ಆ ಚೆಕ್ಕನ್ನು ಕೊಟ್ಟಿದ್ದೆ. ಅದನ್ನೇ ಅವರು ಬ್ಯಾಂಕಿಗೆ ಪ್ರೊಡ್ಯೂಸ್ ಮಾಡಿ ಅಥವಾ ಬ್ಯಾಂಕಿಗೆ ಅದನ್ನು ನೀಡಿ ಚೆಕ್ ಬೌನ್ಸ್ ಆಗ್ತಾ ಇದ್ದಾಗೆ ನನ್ನ ಮೇಲೆ ಕೇಸ್ ದಾಖಲಿಸಿದ್ರು ಅನ್ನುವಂಥದ್ದು Snehamayi krishna ಅವರ ಆರೋಪ ಅಥವಾ ಪ್ರತ್ಯಾರೋಪ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ, ಬಟ್ ಕೋರ್ಟಿಂದ ಇವರು ತಪ್ಪಿತಸ್ಥ ಅಂತ ಪ್ರಕಟ ಆಗಿದೆ.